ಅಲ್ಲಿ ನಿಂತ್ಕೊಂಡ್ರೆ ಗೊತ್ತಾಗಲ್ಲ, ಓಡಾಡಿದ್ರೆ ಗೊತ್ತಾಗುತ್ತೆ. ಹುಷಾರು ಬೈ, ಹಂಗೆ ಹಾಕೊಂಡು ಓಡಾಡ್ಬಿಡ್ತಾನೆ ಆಚೆ ಕಡೆ.
ಹಾ, ನೀವು
ನಾವೇ ಅದಕ್ಕೋಣ, ಇನ್ಯಾರು?
ನಾನೇನು.
ಹಾಂ, ಬ್ಲ್ಯಾಕ್ ಸ್ಕ್ವಾಡ್,
ಪಕ್ಕ ಕೊರಡನ್ ಥರ ಇದೆಯಾ?
ಬ್ಲ್ಯಾಕ್ ಸ್ಕ್ವಾಡಮ್ಮ.
ಚೆಕ್ಸಲ್ಲಿ ಬಿಡುವ.
So guys, welcome back to our another vlog. Welcome. So guys, ಈಗ ನೋಡ್ತಾವನೆ ನಮ್ಮ ಅಣ್ಣ ನಮಗೆ ಅಂತ ಮಾನ್ಯವರಲ್ಲಿ ಬುಕ್ ಮಾಡೋಣ ಅಂತ.
ಯಾವ ಕಲರ್ ಮಾಡಲ್ಲ ನಿಮಗೆ?
ಕಲರ್ ಅದೇ ನೋಡು, ಡಿಫ್ರೆಂಟಾಗಿ. ಇದು ಒಂದು ಪೋಸ್ಟ್ ನೋಡಿದ್ಯಾ ನೀನು?
ಯಾವುದು?
ಯಶ್ ಬಾಸ್ತು ರೀಸೆಂಟಾಗಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಪೂಜೆ ಕುತ್ಕೊಂಡಾಗ ಒಂದು ಕಲರ್ ನೋಡಿದ್ಯಾ ಗೊತ್ತಾ? ಯಾವುದು? ಬ್ಲೂ, ಹಾಂ, purple, Lavender colour.
ಪರ್ಪಲ್, lavender colour.
ಹಾಂ, ಅದು ಆ ಥರ ಇಲ್ಲ.
ಹಾಂ, ಲ್ಯಾವೆಂಡರ್ ಬೇಡ, ಇದು ಬ್ಲೂ ಕಲರ್ ಮಾಡಲ್ಲ. ಈ ಲೈಟ್ ಬ್ಲೂ ಅಲ್ಲಿ ಒಂದು ಇಲ್ಲ, ಈ ಥರ ಈ ಕಲರಲ್ಲಿ cream colour, creamish colour.
ತೋರಿಸು. Creamish colour ಇದು ಚೆನ್ನಾಗಿ ಕಾಣಿಸುತ್ತಾ?
ಹ್ಞೂ, ಸಖತ್ತಾಗಿರುತ್ತೆ. ಸೊ ಈ ಥರ ಇರೋ ನಿಮಿಷ ತೋರಿಸ್ತೀನಿ ಯಾವ ಥರ ಅಂತ. ಕ್ರೀಮಿಶ್ ಕಲರು, ಹಾಂ, ಇಲ್ಲ ಹಿಂಗೆ. ಸೊ ಹಬ್ಬಕ್ಕಲ್ವಾ, ಸ್ವಲ್ಪ ಚೆನ್ನಾಗಿರುತ್ತೆ ಈ ಥರ ಆದರೆ. ನೋಡಿ, ಸಿಂಪಲ್ ಆಗಿರುತ್ತೆ, ತುಂಬ ಹೆವಿ ಗ್ರ್ಯಾಂಡಾಗಿ ಆಗಲ್ಲ, ಸ್ವಲ್ಪ ಚೆನ್ನಾಗಿರುತ್ತೆ.
ಸೊ ಗೈಸ್, ಏನು ಗೊತ್ತಾ, ಶೋರೂಮ್ಗೆ ಹೋಗ್ಬಿಟ್ಟು ಬಟ್ಟೆ ತೊಗೊಬೋದಾಯಿತು. ನಾವು ಏನಕ್ಕೆ ಹೋಗ್ತಾ ಇಲ್ಲ ಶೋರೂಮ್ಗೆ ಅಂತಂದರೆ, ಮೇಯ್ನ್ ರೀಸನ್ನು ಅಲ್ಲಿ ಹೋದ್ರೆ ಏನು ಗೊತ್ತಾ, ಮಾನ್ಯವರು ಆ್ಯಕ್ಚುಲಿ ಎಷ್ಟು ಚೆನ್ನಾಗಿ ಸ್ಟಿಚ್ ಮಾಡ್ತಾರೆ ಅಂತಂದರೆ ಪರ್ಫೆಕ್ಟ್ ನಮ್ಮ ಬಾಡಿಗೆ ಅಳತೆ ಕೊಟ್ಟು ಸ್ಟಿಚ್ ಮಾಡಿಸ್ತೀವಿ ಗೊತ್ತಾ, ಅದೇ ರೀತಿನೇ ಇರುತ್ತೆ. ಸೊ ನಾವು ಇದೊಂದೇ ಸತಿ ಅಲ್ಲ, ಮಾನ್ಯವರು ನಾವು ತುಂಬ ಸತಿ ತೊಗೊತಾ ಇರ್ತೀವಿ. ಹಬ್ಬಗಳು ಬಂತು ಅಂದರೆ ನಾವು ಯೂಶಲಿ ಜಾಸ್ತಿ ಹೋಗೋದೇ ಮಾನ್ಯವರಿಗೆ. ಸ್ವಲ್ಪ ರೇಟ್ ಜಾಸ್ತಿ ಅನ್ಬೋದು, ಬಟ್ ಅದು ಬಿಟ್ಟರೆ ಸ್ಟಿಚಿಂಗ್ ಆಗಿರ್ಬೋದು, ಇಲ್ಲ ಬಟ್ಟೆ ಕಂಫರ್ಟ್ ಆಗಿರ್ಬೋದು, ಅದು ಸಖತ್ತಾಗಿರುತ್ತೆ ಮಾನ್ಯವರಲ್ಲಿ. ಸೊ ಅದಕ್ಕೋಸ್ಕರ ಈಗ ಆನ್ಲೈನಲ್ಲಿ ಆರ್ಡರ್ ಮಾಡ್ಕೊತಾ ಇದ್ವಿ. ಆಮೇಲೆ ಪ್ಲಸ್ ಟೈಮ್ ಬೇರೆ ಇಲ್ಲ, ಕೆಲ್ಸಕ್ಕೆ ಬೇರೆ ಹೋಗಬೇಕು. ಸೊ ಅದಕ್ಕೋಸ್ಕರ ಬೆಸ್ಟ್ ಏನಪ್ಪ ಅಂತಂದರೆ, ನಮ್ಗೆ ಹಬ್ಬ ಇರೋದ್ರಿಂದ ಟೈಮ್ ಕವರ್ ಅಪ್ ಮಾಡೋಕ್ಕಾಗ್ತಿಲ್ಲ. ಸೊ ಅದಕ್ಕೆ ಏನು ಮಾಡ್ತೀವಿ, ನಾವು ಮನೆಯವ್ರಿಗೆ ಹೋದರೆ ಮಿನಿಮಮ್ ಒಂದು 2 ಅವರ 3 ಅವರ ಟೈಮ್ ತಗೊಂಡೇ ತಗೊಂತೀವಿ. ಯಾಕಂದ್ರೆ ನಮ್ಗೆ ಒಂದು ಡಿಸೈನ್ ಇಷ್ಟ, ತುಂಬ ಡಿಸೈನ್ಸ್ಗಳಿರುತ್ತಲ್ಲ, ನಾವೇನು ಮಾಡ್ತೀವಿ ಎಲ್ಲಾನು ವೇರ್ ಮಾಡೋಕೆ ಟ್ರೈ ಮಾಡ್ತೀವಿ. ಅದು ವೇರ್ ಮಾಡೋಕ್ಕೇ ನಮ್ಗೆ ಹೆಚ್ಚು ಕಮ್ಮಿ ಒಂದು 10 ಮಿನಿಟ್ಸ್ ಟೈಮ್ ಬೇಕಾಗುತ್ತೆ. ನಮ್ಗೆ ತೋರಿಸ್ತಾರೆ ಗೊತ್ತಾ ಶಾಪ್ ಕೀಪರ್ಗಳು, ಅವರಂತೂ ಸುಸ್ತಾಗ್ಬಿಡ್ತಾರೆ ನಮ್ಗೆ ತೋರಿಸಿ ತೋರಿಸಿ. ಬಟ್ ತಗೊಂತೀವಿ ನಾವು, ತಗೊಳ್ಳಲ್ಲ ಅಂತ ಏನಿಲ್ಲ, ಬಟ್ ನಮಗೆ ಒಂಥರ ಏನೋ ಒಂಥರ ಖುಷಿ ಅಲ್ವಾ ಹಾಕೊಂಡು ನೋಡೋದು, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೀವಿ ಅಂತ. ಸೊ ಯಾಕಂದ್ರೆ ನಾವು ಯೂಶಲಿ ಬೇರೆ ಕಡೆ ಎಲ್ಲೂ ವೇರ್ ಮಾಡಲ್ಲ, ಹಬ್ಬಗಳು ಬಂತು ಅಂದ್ರೆ ಮಾತ್ರ ನಾವು ವೇರ್ ಮಾಡೋದು, ಇಲ್ಲ ಯಾವ್ದಾದ್ರು ಫಂಕ್ಷನ್ ಇತ್ತು ಅಂದ್ರೆ ಹಾಕೊಂಡು ಹೋಗ್ತೀವಿ ಅಷ್ಟೇ. ನಮ್ಗೆ ಯಾವ್ದು ರೀಸೆಂಟಲ್ಲಿ ಇವಾಗ ಯಾವ್ದು ಫಂಕ್ಷನ್ಗಳಿಲ್ಲ, ಹಬ್ಬ ಅಂತಾನೆ ಬರ್ತಾರೋದಕ್ಕೋಸ್ಕರನೇ. ಸೊ ಅಲ್ಲೋದ್ರೆ ಟೈಮ್ ವೇಸ್ಟ್ ಆಗುತ್ತಲ್ಲ, ಸೊ ಅದಕ್ಕೋಸ್ಕರ ಟೈಮ್ ಕವರ್ ಅಪ್ ಮಾಡೋಕ್ಕೋಸ್ಕರ ಇಲ್ಲೇ ಬುಕ್ ಮಾಡ್ಕೊಂತ ಇದೀವಿ. ಸೊ ಅದು ಬಂದ್ಮೇಲೂ ತೋರಿಸ್ತೀವಿ ಯಾವ್ದು ತಗೊಂಡ್ವಿ ಅಂತ. ಅದಲ್ದೇ ನಮ್ಮ ತಂದೆಯವ್ರಿಗೂ ಕೂಡ ಸ್ವಲ್ಪ ಶಾಪ್ ಮಾಡಬೇಕು. ಇವ್ನು ಬೇರೆ ಒಂದು ಶೂ ತೊಗೊಬೇಕು ಅಂತ ಹೇಳ್ತಾ ಇದ್ದ. ಸೊ ಶೂ ತೊಗೊಳ್ಳೋದು, ಬಟ್ಟೆ ತೊಗೊಳ್ಳೋದು ಎರಡು ಬೇಗ ಕವರ್ ಅಪ್ ಆಗುತ್ತೆ. ಸೊ ಮಾನ್ಯ ಅವ್ರಿಗೆ ಹೋದ್ರೆ ಟೈಮ್ ಆಗುತ್ತೆ ಅನ್ನೋದಕ್ಕೋಸ್ಕರನೇ ಆನ್ಲೈನ್ ಬುಕ್ ಮಾಡ್ಕೊಂತ ಇದೀವಿ. ಒಂದಿನಕ್ಕೆ ಮುಂಚೆನೇ ಬುಕ್ ಮಾಡ್ಕೊಂತ ಇದೀವಿ. ಸೊ ಮೇ ಬಿ ನಾಳೆ ಹೋಗ್ಬೋದು ನಾವು. ಸೊ ಅಲ್ಲಿಗೆ ವ್ಲಾಗ್ ಕಂಟಿನ್ಯೂ ಮಾಡ್ತೀವಿ. ಸೊ ಇನ್ನೂ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ.
Hi Chari, how are you? So Chari ನಿದ್ದೆ ಮಾಡಲಿದ್ದಾಳೆ, ನಿದ್ದೆ ಬರ್ತಾಯಿದೆ ಚರಿಗೆ. ಸೊ
ಗೈಸ್, ಫೈನಲಿ ಬುಕ್ ಮಾಡಿದಂಥ ನಮ್ಮ ಮಾನ್ಯವರ್ ಕುರ್ತಾಗಳು ಬಂದಿದ್ದಾವೆ. ಸೊ ನೋಡ್ಬೋದು, ನನಗೆ ಈ ಕಲರ್ ಮಾಡ್ಕೊಂಡಿದ್ದೀನಿ, ಸಿಮೆಂಟ್ ಕಲರು, ಆಲ್ಮೋಸ್ಟ್ ಸ್ವಲ್ಪ ಗ್ರೇ ಕಲರ್ ಬರುತ್ತೆ. ಇವನಿಗೆ ಬ್ಲೂ, ಇವನು ಲ್ಯಾವೆಂಡರ್ ಕಲರ್ ಕೇಳಿದೆ, ಲ್ಯಾವೆಂಡರ್ ಸಿಗಲ್ಲ, ಅದಕ್ಕೆ ಬ್ಲೂ ಇಷ್ಟು ತೊಗೊಂಡಿದ್ದೀನಿ. ಸೊ ನೋಡ್ಬೋದು, ಸೊ ಕ್ವಾಲಿಟಿ ಮೊದಲು ಸಖತ್ತಾಗಿದೆ. ಸೊ ಗೈಸ್, ನಮಗೆ ಬಟ್ಟೆಗಳಾಯಿತು. ಸೊ ಇವಾಗ ಅಪ್ಪಾಜಿಗೆ ಹೇಳಿದೆ ನಾನು ಕುರ್ತಾನ ತೊಗೊತೀಯ ಅಂತ, ಇಲ್ಲ ನಂಗೆ ಕುರ್ತಾ ಬೇಡ ಮಾಮೂಲಿ ಅಂತ ಅಂದರು. ಸೊ ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಅವ್ರು ಬುಕ್ ಮಾಡಲಿಲ್ಲ. ಅದಕ್ಕೆ ಈಗ ಅಮ್ಮಂಗೂ ತೊಗೊಬೇಕಲ್ಲ, ಒಟ್ಟಿಗೆ ಇಬ್ರಿಗೂ ಸೇರಿಸಿ ತೊಗೊಳೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದೀವಿ ಇವತ್ತು.
ಸೊ ಗೈಸ್, ಆಲ್ರೆಡಿ ಇವಾಗ ಹೊರಟಿದ್ವಿ. ನೀವು ಆಲ್ರೆಡಿ ನೋಡಿರ್ತೀರ ಅಂತ ಅನ್ಕೊಂತೀನಿ ಕ್ಲಿಪ್ಪಿಂಗ್ಸ್ನ. ಸೊ ನಾವು ಆಲ್ರೆಡಿ ನನಗೆ ಮತ್ತು ಇವನಿಗೆ ಇಬ್ರಿಗೂ ಸೇರಿಸಿ ಆನ್ಲೈನಲ್ಲಿ ಆರ್ಡರ್ ಮಾಡ್ಕೊಂಡ್ವಿ ಏನ ಬಟ್ಟೆನ. ಸೊ ಮೊನ್ನೆ ಅವರಿಂದ. ಬಟ್ ಈಗ ಅಮ್ಮನಿಗೆ ಮತ್ತು ಅಪ್ಪನಿಗೆ ಈಗ ಆಲ್ರೆಡಿ ತರಕ್ಕೆ ಹೋಗ್ತಾ ಇದ್ದೀವಿ. ಸೊ ಅಮ್ಮನಿಗೆ ಸೀರೆ ಬೇಕಂತೆ ಗೌರಿ ಹಬ್ಬಕ್ಕೆ, ಆ್ಯಂಡ್ ಅಪ್ಪಾಜಿಗೆ ಹೆಂಗಿದ್ರು ಹಬ್ಬಕ್ಕೆ ಬೇಕಲ್ಲ, ganesha ಹಬ್ಬಕ್ಕೆ ಬೇಕಲ್ವಾ. ಅದಲ್ಲದೆ ನಾವು ಕೂಡ ಇವಾಗ ಮನೇಲಿ ganesha ಕುಂಡಿಸ್ತಾ ಇದ್ದೀವಿ. ಸೊ ಲಾಸ್ಟ್ ಟೈಮ್ ಅಷ್ಟೇನು ಗ್ರ್ಯಾಂಡಾಗಿ ಏನು ಮಾಡ್ತಾ ಇಲ್ಲ, ಬಟ್ ಈ ಸತಿ ಹೆಂಗಿದ್ರು ಯಾಕಂದ್ರೆ ನಮ್ಗೆ
ಆ್ಯಕ್ಚುಲಿ ಮೂರನೇ ವರ್ಷದ್ದು ಇದು ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ವಿ. ಆಮೇಲೆ ಅಮ್ಮ ಇಲ್ಲ ಮೂರನೇ ವರ್ಷ ಮಾಡಲೇಬೇಕು, ಸೊ ಒಳ್ಳೇದಾಗಲ್ಲ ಅಂತ ಅಂದರು.
ಅದೇ ಎಲ್ಲ ಕಂಪಲ್ಸರಿ ಅಂತಲ್ಲ, ಒಂದ್ ವರ್ಷ ಇಕ್ಕಿದ್ರೆ ಒಂದ್ ವರ್ಷನೇ ಬಿಟ್ಬಿಡ್ಬೇಕು, ಇಲ್ಲಾಂದ್ರೆ 2 ವರ್ಷ ಇಕ್ಕಿದ್ರೆ 3 ವರ್ಷ ಇಕ್ಲೇಬೇಕು ಕಂಪಲ್ಸರಿ ಅಂತ ಹೇಳಿದ್ರು.
ಇಲ್ಲಾಂದ್ರೆ 3 ವರ್ಷ ಇಕ್ಬೇಕು.
ಸೊ ಅದಕ್ಕೋಸ್ಕರ ಮಾಡ್ತಾ ಇದೀವಿ ಈ ಸತಿನೂ. ಬಟ್ ಅಷ್ಟು ಗ್ರ್ಯಾಂಡ್ ಆಗಿ ಮಾಡ್ತಾ ಇಲ್ಲ, ಬಟ್ ನೋಡೋಣ ಹೆಂಗಾಗುತ್ತೆ ಅಂತ. ಯಾಕಂದ್ರೆ ತುಂಬಾ ದೊಡ್ಡ ತಂದ್ಬಿಟ್ಟು ನಾವು ಎಲ್ಲೂ ಬಿಡಕ್ಕೂ ಹೋಗ್ತಾರೆ. ಲಾಸ್ಟ್ ಟೈಮ್ ನೀವು ನೋಡಿರ್ತಾರೆ ವಿಡಿಯೋದಲ್ಲಿ.
ಮನೆ ಹತ್ರನೇ ಒಂದು ಅಂಡಲ್ಲಿ ಬಿಟ್ಟಿದ್ವಿ ನಾವು ಲಾಸ್ಟ್ ಟೈಮು,
ಸೊ ಅದಕ್ಕೆ ಅದು ಲಾಸ್ಟ್ ಟೈಮ್ ಮಾಡಿದ್ದು ಕೂಡ ತುಂಬಾ ನೀರು ಬಂತು ಆಕ್ಚುಲಿ ಜಾಸ್ತಿ. ಬಟ್ ಈ ಸತಿ ಏನ್ ಮಾಡ್ಬೇಕು ಅನ್ಕೊಂಡಿದೀವಿ ಅಂದ್ರೆ ಇನ್ನು ಅದಕ್ಕಿಂತ ಸ್ವಲ್ಪ ಚಿಕ್ಕ ತಂದು ಅದರಲ್ಲಿ ಮುಳುಗ್ಸೋ ತರ ಮಾಡ್ಬೇಕಾಗತ್ತೆ.
ಮುಳುಗೋ ಥರ.
ಇವಾಗ ಲಾಸ್ಟ್ ಟೈಮ್ ಕೂಡ ನಮ್ಗೆ ಹಿಂಗೆ ಒನ್ ಡೇನೆ ಇಕ್ಕಿದ್ವಿ, ಬಟ್ ಸ್ವಲ್ಪ ಕಷ್ಟ ಅನ್ನಿಸ್ತು. ತುಂಬಾ ದೊಡ್ಡ ganesha ಅಲ್ವಾ, ನೀಟಾಗಿ ಪೂಜೆ ಗೀಜೆ ಎಲ್ಲ ಮಾಡ್ಬೇಕು. ಈ ಸತಿನೂ ಅದೇ ರೀತಿ ಮಾಡ್ತೀವಿ, ಬಟ್ ಸ್ವಲ್ಪ ಚಿಕ್ಕದ ganesha ಕುಂಡಿಸ್ತೀವಿ ಅಷ್ಟೇ ಮನೇಲಿ. ಅಂಡ್ ಗೈಸ್
ಆ್ಯಂಡ್ ಇನ್ನು ಗಣೇಶದು ತರೋದು ಮತ್ತು ಅದ್ರದ್ದು ವ್ಲಾಗ್ ಎಲ್ಲ ಸಪ್ರೇಟಾಗಿ ಬರುತ್ತೆ. ಸೊ ಇವಾಗ ಜಸ್ಟ್ ನಮಗೆ ಬಟ್ಟೆಗಳು ಮತ್ತು ಶೂಗಳು ತೊಗೊಂಬರೋಣ ಅಂತ ಹೊರಟಿದ್ದೀವಿ. ಆ್ಯಂಡ್ nagarbhavi ಹತ್ರ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಅಲ್ಲಿ ಒಂದು ಶೋರೂಮ್ ಇದೆ, ಸೊ ಅಲ್ಲೆಲ್ಲ ಥರ ಐಟಮ್ಸ್ಗಳು ಸಿಗುತ್ತೆ, ಹಂಗಾಗಿ ಅಲ್ಲೇ ಹೋಗೋಣ ಅಂತ ಪ್ಲಾನ್ ಹಾಕೊಂಡಿದ್ದೀವಿ. ಸೊ ನನಗೆ ಸ್ಯಾಂಡಲ್ಸ್ ಬೇಕು, ಶೂಸ್ ಬೇಕು, ಅಮ್ಮಂಗೆ ಸ್ಯಾರಿ, ಅಪ್ಪಂಗೆ ಬಟ್ಟೆ ಎಲ್ಲ ಅಲ್ಲೇ ಸಿಗುತ್ತೆ. ಸೊ ಈಗ ಆನ್ the way ಹೋಗ್ತಾ ಇದ್ದೀವಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋಗೆ ಸೊ ಲೈಕ್ ಮಾಡೋದನ್ನ ಮರಿಬೇಡಿ.
ಕೇಳೋದು ಎಷ್ಟಕ್ಕೆ
ಈ ಥರ ತಗೊಳ್ಳ ಒಂದು
ಬೇಡ, ಅದರ ಐತೆ ಬ್ಲೂ ಕಲರು.
ಗ್ರೀನು. ಹ್ಞೂ, ಈ ಥರದ್ದು ಸುಮ್ಮನೆ ಸ್ಟ್ಯಾಂಡರ್ಡ್ ಆಗಿರುತ್ತೆ. ಅದು ಫುಲ್ ಲೂಸ್ ಐತಲ್ಲ, ಅದು ಗ್ರೀನ್ ಇದಲ್ಲ ಹಿಂಗೆ ಈ ಥರ.
ಯಾವುದು ಆ ಥರ ಬೇಡ ಕಣಲ್ಲ.
ಹೌದಾ? ಈ ಥರ ಚೆನ್ನಾಗಿರುತ್ತೆ.
ನನಗೆ ಈ ಥರ ಅದು ಹಾಕಿದ್ರು ಚೆನ್ನಾಗಿ ಕಾಣಿಸಲ್ಲ, ಒಂಥರ ಅಂಕಲ್ಗಳ ಥರ ಕಾಣಿಸೋದು ಅದು.
ಏಯ್ ಸ್ಟೈಲ್ ಆಗಿರುತ್ತೆ ಈ ಥರ.
ಶೂಗಳು ಅಷ್ಟು ನೋಡಿ ಎಷ್ಟು ಚೆನ್ನಾಗೈತೆ. ಶೂಗಳು ನೋಡೋಂಗಿದ್ರೆ ನೋಡೋಷ್ಟೇ ಪೂಮಾದು.
ಚೆನ್ನಾಗಿಲ್ಲ ಇದು ವಯಸ್ಸು ನೋಡಿ, ಚೆನ್ನಾಗಿಲ್ಲ.
ಒಂದೇ ಚಪ್ಪಲಿ ಚೆನ್ನಾಗೈತೆ.
ತುಂಡಾಯ್ತು ಇದು ಒಂಥರ
ಹ್ಞೂ
ಚೆನ್ನಾಗಿದೆ, ಒಂಥರ ರಾಯಲ್ ಲುಕ್ ಥರ ಐತೆ ಮುಂದ್ಗಡೆ ಅಲ್ವಾ? ಇದನ್ನ ತೊಗೊಂಡು ಇಲ್ಲೇ ತೊಗೊಂಡಿದ್ದು ಲಾಸ್ಟ್ ಟೈಮು 3.5 ಏನೋ ಇತ್ತು. ಇನ್ನು ನೋಡಿ 1.5 ವರ್ಷ 2 ವರ್ಷ ಆಗ್ತಾ ಇದೆ, ಸಖತ್ ಬಳಕೆ ಬರ್ತದೆ. ಚೆನ್ನಾಯ್ತಾ ಇದು?
ಓಕೆ.
ಗ್ರೀನ್ ಕಲರ್ ಏನು ಲೇಕೊಪ್ಪ
ಹ್ಞೂ
ಒಂಥರ ಏನೋ ಅಷ್ಟಕ್ಕಿಷ್ಟ.
ಯಾವ್ದು ತಗೊಂತೀಯ ಗೊತ್ತಾ?
ಹಾಂ,
ರೆಡ್ ಕಲರ್ ಇಲ್ಲಿ ಮೇಲೆ ಐತೆ ನೋಡಲ್ಲಿ ಸೆಂಟ್ರಲ್ಲಿ.
ಯಾವುದು ಇದಾ?
ಹಾಂ, ಅದಲ್ಲ, ಅದ್ರ ಮೇಲೆ ಅದು ಮಾಮೂಲಿ ಇದಾಯ್ತು ಬಿಡು.
ಇದಾ?
ಆ ಕಲರು ಇಲ್ಲ ರೈಟ್ ಸೈಡ್ ಎರಡರಲ್ಲಿ ಒಂದು ತೊಗೊಬೇಕು ನೀನು.
ಈ ಸ್ಪೋರ್ಟ್ಸ್ ಕ್ಯಾಟಗರಿ ಇರೋದು.
ಇರಲಿ ಬಿಡು, ಸ್ಪೋರ್ಟ್ಸ್ ಕ್ಯಾಟಗರಿ ಆದ್ರೇನು.
ನಾನು ಕ್ಯಾಶುವಲ್ಸ್ ಬೇಕು.
ನೀನು ಕ್ಯಾಶುವಲ್ಸ್ ತಗೊಂತೀನಿ ಅಂದರೆ ನೀನು ಇದು ಎಲ್ಲದಕ್ಕೂ ಆಗುತ್ತೆ ಕಣ ಅಂತ. ಈಗ ನಾವು ಹಾಕೊಂತೀವಿ ಗೊತ್ತಾ ಆ ಥರ, ಈ ಕಲರಲ್ಲಿ ಇಲ್ವಲ್ಲ ಅಂತ ಅಷ್ಟೇ ಕಂಫರ್ಟಬಲ್ ಇರುತ್ತೆ.
ಹ್ಞೂ ನೋಡಿ ಇಲ್ಲಿ ಬ್ಲ್ಯಾಕ್ ಐತೆ ಇದನ್ನು.
ಹ್ಞೂ, ಇದಾಗುತ್ತೆ ಸೈಜು, ಸೈಜ್ ಆಗುತ್ತೆ ಇದು.
ಹ್ಞೂ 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 ಹ್ಞೂ
ಹಿಂದೆ ತಿರುಗಿಸು, ಹಿಂದೆ. ಹಾಂ, ಹಾಕು, ಎರಡು ಹಾಕು.
ಹ್ಞೂ
ಓಕೆ, ಕಂಫರ್ಟಬಲ್ ಆಯಿತಾ?
ಹ್ಞೂ ಚೆನ್ನಾಗಿದೆ. ಯಾವ ಕಲರ್ ತಗೊಳ್ಳಿಮ್ಮ?
ಮಂಗನ ಇದೆ ಎತ್ಕೊ, ಬ್ಲ್ಯಾಕ್ ಎತ್ಕೊ, ಇಲ್ಲಾಂದರೆ ಬ್ಲ್ಯಾಕ್ ಎತ್ಕೊಂಡ್ರೆ ಅದು ಗಲೀಜಾಗಲ್ಲ ಅಷ್ಟೊಂದು ಅಂತ.
ಹಾಂ ಹೌದು,
ನಿನ್ಗೆ ಅದು ತೊಳಿಬೇಕು ಅಂತ ಅನ್ಸಲ್ಲ. ಬ್ರೌನು ಅದು ಹಂಗೆ ಅನಿಸುತ್ತೆ ಮೇ ಬಿ.
ಇಲ್ಲ ನೋಡು ಯಾವ್ದು ಚೆನ್ನಾಗೈತಮ್ಮ?
ಚೆನ್ನಾಗೈತೆ,
ಹಾಂ
ಬ್ರೌನ್ ಎತ್ಕೊ ಆಯಿತು ಅಲ್ಲಿ.
ಕಂಫರ್ಟಬಲ್ ಆಗಿದೆ.
ಹ್ಞೂ ಕಣ, ಬ್ರೌನ್ ಅಂದರೆ ಸ್ವಲ್ಪ ಲುಕ್ಕು. ಸರ್ ಇದು ಸೈಜ್ ನೀವು ಕೊಟ್ಟಿಲ್ಲ ಒಂದು ಇಲ್ಲ ಇಲ್ಲ ಇದು
ಇನ್ನೊಂದು ಸೈಜ್ ಜಾಸ್ತಿ ಬೇಕು. ಈಗ ಬ್ಲ್ಯಾಕ್ ಕೊಟ್ರಿ ಗೊತ್ತಾ?
ಇದು ಟೈಟ್ ಇದೆ, ಅದು ಲೂಸ್ ಇದೆ.
ಹೌದಾ?
ಸ್ಟ್ರಾಪ್ ಎಲ್ಲ ತುಂಬ.
ಎರಡು ಒಂದೇ ಸೈಜಾ?
ಹಾಂ, ಅದು ನಿಮಗೆ ಇದು ಫ್ರೀ ಸ್ಟಾರ್ಟಿಂಗ್ ಅದು.
ಓಕೆ, ಒನ್. ಹಾಂ ಹಾಂ ಹಾಂ
ಅಲ್ಲ, ಅದು ಇದು ಎರಡು ಒಂದೇ ಸೈಜಾ ಇವಾಗ?
ಹಾಂ, ಅದು ಟೈಟ್.
ಒಂದೇ ಸೈಜಲ್ಲ. ಶೂ ಎಷ್ಟು ಜನ ಸರ್ ಇರೋದು ಡಿಸೈನ್ಸ್ಗಳು?
ಹಾಂ,
ಹ್ಞೂ ಓಕೆ ಅಲ್ಲ?
ಹ್ಞೂ,
ಚೆನ್ನಾಗೈತೆ.
ಇದು ರೈಟ್ ಸೈಡ್ ಕಮ್ಮಿ ಇದೆ ಅನ್ಸುತ್ತೆ ನೋಡಿಲ್ಲ ಅಲ್ವಾ? ಒಂದೇ ಇದೆಯಾ ನೋಡಿ ಸರ್.
ಅದು ಹಾಕೊಂಡಾಗ ಹಂಗೆ ಅನ್ಸುತ್ತೆ ಅಷ್ಟೇ ಕಣ.
ಅದು ನೋಡಿ ಇಲ್ಲಿ ಗ್ರಿಪ್ಪಲ್ಲಿ ಆ ಗ್ಯಾಪ್ ನೋಡಿ, ಅದು ಇದು ಎರಡಕ್ಕೆ ಐತೆ.
3 ಹಾಕಿದೆ.
ಹಾಂ, ಮೂರನೇ ದಿಕ್ಕಿದೆ.
ಸರಿ ಬಂದೆ.
ಆಗುತ್ತಾ? ಕಂಫರ್ಟ್ ಆಯ್ತಾ?
ಲೂಸ್ ಇದೆ ಸರ್.
ಸಿಗಬೇಕಾ?
ಹ್ಞೂ
ಏ ಇಲ್ಲ ಕಣೋ, ಲೂಸ್ ಇದೆಯಾ?
ಹ್ಞೂ, ಇಲ್ಲಿ ಮುಂದ್ಗಡೆ ಎಲ್ಲ
ಎಷ್ಟನೇ ಸೈಜ್ ಇದು?
10 ಅನ್ಸುತ್ತೆ. ಹಾಂ, 10 ಕೊಟ್ಟವ್ರೆ.
10 ಆಗೋದು ನಿನಗೆ.
9
10 ಕಣೋ ನಿನಗೆ ಆಗೋದು ಸೈಜು.
ಇಲ್ಲ, 9.
ಹಾಂ, ಏ ನನಗೆ 10 ಆಗುತ್ತೆ,
UK 10, UK 10, US 11 ಅಂತಿದೆ. 9.
ನನಗೆ 10 ಹೋಯ್ತಾ ಹೋಯ್ತಾ ಇನ್ನೂ ಎಕ್ಸ್ಟೆಂಡ್ ಆಗುತ್ತದಂತ.
ಹ್ಞೂ ಹ್ಞೂ, 10 ಇಲ್ಲ, ಇಲ್ಲಿ ಮುಂದೆ ಫುಲ್ಲು ನೋಡೋಣ, ತೋರಿಸ್ತೀನಿ. ಇದೇನೋ ಸುಮ್ಮನೆ ಸ್ಪೋರ್ಟ್ಸ್ ಶೂ ಥರ ಇದೆ, ಏನು ಮಾಡೋದು?
ಚೆನ್ನಾಗೈತೆ, ಇದನ್ನೇ ಹಾಕ್. ಸ್ಪೋರ್ಟ್ಸ್ ಶೂನ ರೆಗ್ಯುಲರಾಗಿ ಹಾಕ್ಕೊಬೋದಲ್ಲ ಅಂತ. ಇಲ್ಲ ಬೇಡ ಅಂತಂದರೆ ನಿನಗೆ ಯಾವುದು ಡಿಸೈನ್ ಐತೆ ಅಂದರೆ ಲೀ ಕೂಪರ್ ಥರ ಐತೆ, ಕಾಣಿಸ್ತೈತೆ ಗೊತ್ತಾ ಅಲ್ಲಿ?
ಹ್ಞೂ, ಹೌದಾ?
ಲೀ ಕೂಪರ್ ಅಂತ ಐತೆ ನೋಡು. ಹಾಂ ಹಾಂ, ಅದು ಎತ್ಕೋ.
ಈಗ ನಾನು ಆ ಥರ ನೋಡೋಣ ಅಂದ್ಕೊಂಡೆ. ಅದೇ ಅದೇ ಹ್ಞೂ,
ಯಾವ ಥರದ್ದು? ಕ್ಯಾಶುಯಲ್ಸಾ? ಅದೇ ಫಾರ್ಮ್ಸ್ಗೆ ಹಾಕ್ಕೊಂತಾರಲ್ಲ, ಅದು ಕ್ಯಾಶುಯಲ್ಸ್ ಅಲ್ಲ, ಫಾರ್ಮ್ಸು ಫಾರ್ಮಲ್ಸ್ಗೆ ಹಾಕ್ಕೊಂತಾರಲ್ಲ ಆ ಥರ.
ಯಾವ್ದು ಕ್ಯಾಶುವಲ್ ಹಾಕೋದು, ಜೀನ್ಸ್ ಮೇಲೆ ಹಾಕೋದು.
ಅಲ್ಲ ಹಾಕೊಬೋದು.
ಅದೇ ಅಲ್ಲಿ ತೋರಿಸ್ತೀನಿ.
ಅಲ್ಲಿ ನಿಂತ್ಕೊಂಡ್ರೆ ಗೊತ್ತಾಗಲ್ಲ, ಓಡಾಡಿದ್ರೆ ಗೊತ್ತಾಗುತ್ತೆ. ಹುಷಾರು ಬೈ, ಹಂಗೆ ಹಾಕೊಂಡು ಓಡಾಡ್ಬಿಡ್ತಾನೆ ಆಚೆ ಕಡೆ.
ಹ್ಞೂ ಹ್ಞೂ ಹ್ಞೂ
ಓಡೋಗ್ಬಿಟ್ರೆ ನಿನ್ನ ಹಿಡ್ಕೊಂಬಿಟ್ರೆ ಅಂತ ಓಡೋದು.
ನನಗೂ ಅವನಿಗೂ ಸಂಬಂಧ ಇಲ್ಲ ಬೈ, ಅವ್ನು ಯಾರು ಅಂತಾನೆ ಗೊತ್ತಿಲ್ಲ ನನಗೆ.
ಚೆನ್ನಾಗೈತಣ್ಣ?
ಹಾಂ ಓಕೆ. ಅಂದರೆ ಇದು ಒಂಥರ ಅದು ಹಾಕೋ, ಇದು ಒಂಥರ ಚೆನ್ನಾಗೈತೆ, ಡಿಫ್ರೆಂಟ್ ಆಗೈತೆ.
ಚೆನ್ನಾಗಿದೆ ಎಲ್ಲ. ಖಾಲಿ ನನ್ನ ಸೈಜಲ್ಲೇ ಇದೆ.
ಸೈಜ್ ಓಕೆನಾ ಅದು?
ಹ್ಞೂ ಹ್ಞೂ, ಸೈಜ್ ಓಕೆ, ಕಂಫರ್ಟ್ ಲೀಕು.
ಕಂಫರ್ಟಬಲ್ ಆಗಿ. ಯಾವ್ದು ಬೈ ಕಂಪ್ನಿ ಇದು?
ಲೀಕು ಬರೋದು
ಲೀ ಕೂಪರಾ? ಓಕೆ, ಸೈಜ್ ಆಗುತ್ತಲ್ಲ?
ಒಂಥರ ಜಾಕಿ ಓಡಿಸೋ ಥರ ಇದೆ. ಜಾಕಿ
ಇದು ಅದು ಹಾಕೋ. ಇದು ಅದು ಮೂತಿ ಹೆಂಗೈತೆ ಗೊತ್ತಾ? ಅದು ಸೇಮ್ ಒಂದು ನಾಯಿ ಬರುತ್ತೆ ಯಾವುದೋ ಒಂದು, ಅದೇ ಥರನೇ ಐತೆ. ಅದು ಹೆಸರು ಗೊತ್ತಿಲ್ಲ ನನಗೆ, ಹಂಗೆ ಐತೆ ಅದು. ಹಸ್ಕಿ ಅಲ್ಲ, ಬ್ರೌನ್ ಕಲರು ವೈಟ್ ಕಲರ್ ಮೂತಿ ಬರುತ್ತೊಂದು. ಇದಾಕೋ. ಎರಡು ಒಂದೇ ಕಂಪ್ನಿ ತಾನೇ ಅದು? ಇದು ಅದು ಐಡಿನಾ?
ಇಲ್ಲ, ಅದು ಐಡಿ.
Washable, machine washable.
ಏನು ಕೇಳಿದ್ನ? ನಿನ್ನ ನಮಗೆ ಕಡೆ ನೀನು ಮಾಡು.
ಯಾಕೋ ಐಡಿ ಇದು ಚೆನ್ನಾಗೈತೆ ಅಂತ ಡಿಫ್ರೆಂಟಾಗಿ.
ಅದನ್ನು
ಯಾವ್ದು ಚೆನ್ನಾಗೈತಮ್ಮ?
ಇದು
ಬೈ ಹೇಳಿ ಯಾವ್ದು ಚೆನ್ನಾಗೈತೆ ಅದೇ ತಗೊಳ್ಳೋಣ.
ಯಾವುದು ಚೆನ್ನಾಗಿದೆ.
ನೀವು ಹೇಳಿ, ನೀವು ಯಾವ್ದು ಹೇಳ್ತೀರೋ ಅದನ್ನು ತಗೊಳ್ಳೋಣ ಇವಾಗ.
ಇದು ಯಾವ ಸೈಜ್ ಕೊಟ್ಟಿದ್ದು?
ಚೆನ್ನಾಗಿದೆ.
10 ನೀನು ಕೊಟ್ಬಿಟ್ಟಿದ್ರೆ ಆಗೋದು.
ಸೈಜ್ ನಮ್ಮ ಕೈಲಿಗೆ ಅದು ಆಗ್ತದೆ ಅಂತ ಯಾವ್ದು ಚೆನ್ನಾಗಿದೆ ಅಂತ ಗೊತ್ತಾಗುತ್ತೆ.
ಹ್ಞೂ ನೋಡಿ,
ಇದೇ ಚೆನ್ನಾಗಿದೆ ಅದಕ್ಕೆ.
ಅಲ್ಲ ಅದಕ್ಕೆ ಬೈ ನೀವು ಹೇಳಿ ಯಾವ್ದು ಬೇಕು ನಿಮಗೆ.
ಲುಕ್ ವೈಸ್ ಚೆನ್ನಾಗಿದೆ.
ನಾ ಅಲ್ಲ ಅವ್ರನ್ನೇ ಕೇಳ್ತಾರೆ.
ಹಾಂ,
ಬೈ ಹೇಳಿ ನಿಮ್ಗೆ ಅವು ಎರಡರಲ್ಲಿ ಯಾವ್ದು ಚೆನ್ನಾಗೈತೆ ಹೇಳಿ, ಅದನ್ನು ತಗೊಂತೀನಿ ನಾನು.
ಲುಕ್ ವೈಸ್ ಅದು ಚೆನ್ನಾಗಿದೆ.
ಅದು ಚೆನ್ನಾಗಿದೆಯಾ ಪಕ್ಕನಾ? ಸರಿ ಬೈ ಅದೇ ತಗೊಳ್ಳೋಣ, ಅದೇ ಎತ್ಕೊ. ಈ ಫಸ್ಟ್ ಟೈಮ್ ಆಚೆ ಔಟ್ ಸೈಡ್ ಅದಕ್ಕೆ 1000 ಜಾಸ್ತಿ ಆಗಲಿ ಬಾಯ್ ಹೇಳ್ದಂಗೆ ತಗೊಳ್ಳೋಣ, ನಿಂತ್ಕೊ. ಅದೇ ಏನ್ ಬೈ ಆಫರ್ ಕೊಡಲ್ವ ಬೈ ನಮ್ಗೆ ನೀವು?
ಹಾಗಾದ್ರೆ ಅವರೇ ಪೇ ಮಾಡ್ತಾರೆ, ಅವರೇ ಕೊಡ್ತಾರೆ,
ಫೋಮ್ ಏನು ಹೋಗಲ್ಲ.
ಅವರೇ ಪೇ ಮಾಡಿ ನನಗೆ ಕೊಡಿಸ್ತಾರೆ.
ಕಲರ್ ತುಂಬ ಡಾರ್ಕ್ ಇರಲ್ಲ ಇದು.
ಅವ್ರು ನಾಚ್ಕೊಂತಾರ ಅವರು.
ಸೊ ಅವ್ರು ಹೇಳ್ದಂಗೆ ಆ ಕಾಲ್ಗೊಂದು ಈ ಕಾಲ್ಗೊಂದು ಟ್ರೈ ಮಾಡ್ಕೊಂಡು ಹಂಗಿರುತ್ತೆ.
ಹ್ಞೂ ಕಣ, ಹಿಂಗೆ ಯಾಕೆ ಒಂದು ಅದೊಂದು ತಗೋ, ಇಲ್ಲ ಇದೊಂದು ತಗೋ, ಎರಡು ಡಿಫ್ರೆಂಟ್ ಆಗಿರುತ್ತೆ.
ಈ ಕಾಲ್ಗೊಂದು ಈ ಕಾಲ್ಗೊಂದು ಡಿಫ್ರೆಂಟ್ ಆಗಿತ್ತಾ?
9 ಸೈಜ್ ಕೊಟ್ಟಿರೋದು ನೀವು.
ರಂಗಿಲ್ಲ.
ಚೆನ್ನಾಗಿದ್ ಬಿಡು, ಅದೇ ಎತ್ಕೋ ಅಲ್ಲಿ.
ಹ್ಞೂ ಚೆನ್ನಾಗಿದೆ.
ಇದು ಚೆನ್ನಾಗೈತೆ ಆಕ್ಚುಲಿ, ಇದು ಚೆನ್ನಾಗೈತೆ ನಂಗೆ. ಅದು ಇಷ್ಟ ಆಯ್ತು, ಇದು ಇಷ್ಟ ಆಯ್ತು, ಎರಡು ಇಷ್ಟ ಆಯ್ತು, ಎರಡು ಚೆನ್ನಾಗಿದೆ.
ಯಾವುದು ಯಾವುದು?
ಬಟ್ ಓಕೆ ಎತ್ಕೋ
ಪಕ್ಕ ಹೇಳ ರೇಟಿಂಗ್ಸ್
ಎಷ್ಟಿದು?
ಎತ್ಕೋ ಅದನ್ನೇ ಚೆನ್ನಾಗಿದೆ ಎತ್ಕೋ.
ಯಾವುದು ಇದಾ?
ಕಮ್ಮಿ ಇಲ್ಲ.
ನಾಯಿ ಹೊಡಿತಾರೆ.
ಹಾಕೊಳಕ್ಕೆ ಡಿಫ್ರೆಂಟ್ ಆಗಿರುತ್ತೆ, ಎಲ್ಲಾರು ಆಚೆ ಹಾಕೊಂಡು ಹೋಗೋನು. ಅದೇ ಏನ್ ಗೊತ್ತಾ, ಅದು ವೈಟ್ ಕಲರ್ ಇರುತ್ತೆ ಗೊತ್ತಾ, ಗಲೀಜಾಗ್ಬಿಡುತ್ತೆ ಅಂತ ಅಷ್ಟೇ, ಬೇಗ ರೆಗ್ಯುಲರ್ ಆಗಿ.
ಇದು ಲೆದರ್ ವೈಟ್ ಇದೆಯಲ್ಲ,
ನಿಮಗೆ
ಓಲಿ ಆಯ್ತು ಎತ್ಕೋ. ಹಾಂ ಎತ್ಕೊ, ಯಾಕಂದ್ರೆ ಮುಂದೆ ಡಿಸೈನ್ ಚೆನ್ನಾಗೈತೆ ಅದು, ಸೈಡ್ ಡಿಸೈನ್.
ಲೇಸು. ಹಾಂ
ಅದೇ ತಗೊಳಪ್ಪ ಆ
ಓಕೆನಾ?
ಸಾಕ್ಸ್ ಕೂಡ ಅಂಕಲ್
ಕಡೆ ಚೆನ್ನಾಗಿದೆ.
ಎತ್ಕೋ ಅದನ್ನೇ ಎತ್ತ.
ತುಂಬ ತಿಕ್ಕಿರೋದು.
ಸೊ ನಮ್ಮಮ್ಮ ಇವರು
ಆಯ್ತು ನಿಂಗೆ ಅಷ್ಟು ಕೇಳ್ಸರ ಮೈಕ್ ಹಾಕೊಬೇಕಾಗಿತ್ತು ನಾವು.
ಸೇಲ್ಸ್ ಮ್ಯಾನ್ ಹೇಳ್ದಂಗೆ ಇದನ್ನು ತೊಗೊತಾ ಇದ್ದೀನಿ. ಲೀ ಕೂಪರ್ದು ಚೆನ್ನಾಗಿದೆ ನೋಡಿ.
ಕಲರ್
ಲಾಕ್ ಮಾಡಿದ್ದಾರೆ ನೋಡಲ್ಲಿ ಅದು.
ಟ್ರೈ ಚೆನ್ನಾಗೈತೆ ಅದು, ಟ್ರೈ ಮಾಡ್ಬೋದು.
ಯಾವುದು ಅದಾ?
ಸುಮ್ಮನೆ ತಗೊಳ ಇದು.
ಬ್ಲ್ಯಾಕ್ ಒನ್ ಏನಂತ ಇಲ್ಲ, ಅದೊಂಥರ ಸೂಪರ್ಮ್ಯಾನ್ ಥರ.
ಹ್ಞೂ ಸುಮ್ಮನೆ ರೀಲ್ಸ್ ಮಾಡೋಕ್ಕೆ
ಸೂಪರ್ಮ್ಯಾನ್ ಈ ಕಡೆ ಏನಿಲ್ಲ.
ಇಲ್ಲಿ ನಾನು ಈ ಥರನೇ ಹೇಳ್ತಾರೆ ಬೈ, ತೋರಿಸ್ತೀನಿ ಬೈ.
ಹೌದು,
ಇಲ್ಲಿ ಇದು ತೆಗಿತೀರ ಒಂದ್ಸತಿ ನೋಡಿ, ಇಲ್ಲೂ ಐತೆ ಬೈ.
ಶೇಡ್ಸ್ ಅಂತ ತೋರಿಸ್ತೀವಿ.
ಇದೆಲ್ಲ ನಾರ್ಮಲ್ ಗ್ಲಾಸಸ್ ನೀನು ತಗೊಂಡಲ್ಲಪ್ಪ 1,500 ಕೊಟ್ಟೆ, ಇಲ್ಲೆಲ್ಲ 500 ರೂಪಾಯಿ 600 ರೂಪಾಯಿ ಹೇಳ್ತಾರೆ ಇದೆಲ್ಲ ಅಷ್ಟೇ ನಾರ್ಮಲ್ ಗ್ಲಾಸ್.
ನಾರ್ಮಲ್ ಇದು ನೋಡಿ ಇಲ್ಲಿ ಚಿಕ್ಕ ಮಕ್ಕಳು.
ಲಾಸ್ಟ್ ಟೈಮ್ ಎಲ್ಲ ನಾಲ್ಕು
ಹಿಂಗಿದೆ.
Nine 5,000.
ಈ ಕಡೆ ತಿರುಗು.
ಹಾಂ, ಬ್ಲ್ಯಾಕ್ಸ್ ಕೊಡ,
ಪಕ್ಕ ಕೊರಡನ್ ಥರ ಇದೆಯಾ?
ಬ್ಲ್ಯಾಕ್ಸ್ ಕೊಡೋಣ
ಏನು ಅಷ್ಟು ಲುಕ್ಕಿಲ್ಲ.
ಅಲ್ಲ, ಅದ್ರಷ್ಟಿಲ್ಲ.
ಹಾಂ,
ಓಕೆ, ಇದು ಬೇಡ.
ಬೇಡ.
ಸರಿ.
ಏನು ಹೇಳ ನಿಂಗೆ?
ಮಾಮೂಲಿ ಏನು ಹೇಳ್ತೀಯಾ?
ವಾಟರ್ ಮೆಲನ್ ಹೇಳ್ತೀನಿ ಸರ್.
ಹಾಂ,
ಮೂರು ವಾಟರ್
ಬಟರ್ ಫ್ರೂಟ್ ಹೇಳಿ ನಂಗೆ, ವಾಟರ್ ಮಿಲನ್ ಬೇಡ. ಒಂದು
ಸರ್, ಒಂದು ಬಟರ್ ಫ್ರೂಟು, ಎರಡು ವಾಟರ್ ಮೆಲನ್. ಅದೇ, ಹಾಂ ಅದೇ. ಯಾವ ಊರು ನಿಮ್ಮದು?
ಏನ ನಿನ್ನ ಹೆಸರು?
ಸರ್ ನಂದು ಮಂಡ್ಯ ಸರ್.
ಯಾವ ಊರು? ಮಂಡ್ಯನಾ?
ಮಂಡ್ಯದಲ್ಲಿ ಯಾವ ಊರು?
ಮಂಡ್ಯಲ್ಲಿ ಅಕ್ಕೆರೆ, ಅಕ್ಕೆರೆ, ಕೊರೆಯಾಲ, ಕೊತ್ತಾತಿ, ಮಾರುಪುರ, ಮೈಸೂರು.
ಅರಕೆರೆ.
ಆಮೇಲೆ ಇದು ಮೂಲ, ಇದು ನಮ್ದು ಮೂಲಪಾಳ್ಯ.
ಹಾಂ, ಮೂಡ್ಲಪಾಳ್ಯ.
ನಮ್ದು ಮೂಲಪಾಳ್ಯ. ನಮ್ಮ ಆಂಟಿ ಅವರೇ ಅಲ್ಲಿ.
ಹೌದಾ?
ಹ್ಮ್ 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 ಇಲ್ಲ ಸರ್, ಅಷ್ಟು ಆಗಲ್ಲ ಸರ್, ಅಷ್ಟು ಆಗಲ್ಲ ಸರ್.
ಬೆಳಗ್ಗೆ ಎದ್ದು ಇದೇ ಕೆಲಸನಾ? ಹೂವು ಮಾರೋದು? ಚೆನ್ನಾಗಿ ಬಿಸ್ನೆಸ್ ಆಗುತ್ತಾ?
ಮೇಡಮ್ ಚೆನ್ನಾಗಿತ್ತೆ ಅದು 60 ರೂಪಾಯಿ. ಇದು ಚೆನ್ನಾಗಿದ್ದ ಹೋಗಲಿ ಮೇಡಮ್.
ಬೇಡ ಬೇಡ, ಇದಕ್ಕೆ ಹಾಕೊಳಕ್ ಆಗಲ್ಲ. ಸ್ಯಾರಿ ಆಗಿದ್ರೆ ಹಾಕೊಂತೀನಿ.
ಮೇಡಮ್ ಪ್ಲೀಸ್ ಮೇಡಮ್, ಖಾಲಿ ಮಾರಿ ಮೇಡಮ್. ಸರ್ ಖಾಲಿ ಮಾರಿ ಸರ್.
ಬೇಡ ಬೇಡ, ಅದೆಲ್ಲ ಹೋಗ್ಬಿಟ್ಟಿದೆ.
ಅವರೇ ಹಾಕೊಳ್ಳಲ್ಲ ಅಂತಾರಪ್ಪ.
ನಾನು ಹಾಕೊಳ್ಳೋದೇನೋ?
ಕಾರು ಬೇಡ, ಕಾರ್ಗೆ ಹಾಕಿ ಸರ್.
ಕಾರ್ಗ
ಸರ್ ಕಾರ್ಗೆ ಹಾಕಿ ಸರ್.
ಸರಿ ಇರೋ ನಿಮಿಷ ಆಯ್ತು, ಒಳಗಡೆ ಹಿಡ್ಕೋ.
60 ರೂಪಾಯಿ.
ಅಲ್ಲ ಕಣ, ಹಿಡ್ಕೊಳ್ಳ ಆಯ್ತು, ಹಿಡ್ಕೋ ಒಳಗಡೆ ಹಿಡ್ಕೋ ಆಯ್ತು.
ಹಿಡ್ಕೊ ಆಯ್ತು.
ಯೂಟ್ಯೂಬ್ ನೋಡ್ತೀಯಾ ನೀನು?
ಹ್ಮ್ ಹ್ಮ್
ಯೂಟ್ಯೂಬಲ್ಲಿ prasannadhanush ಅಂತ ಐತೆ, ನಾನು ವೀಡಿಯೋಸ್ ಲಾಗ್ ಮಾಡ್ತೀವಿ ಕಣೋ, ಯೂಟ್ಯೂಬರ ನಾವು.
ಯೂಟ್ಯೂಬರ
ಹಾ, prasannadhanush ಅಂತ ಹೊಡಿ,
ನಂಗೆ ಬರಲ್ಲ ಸರ್ ಆ ಥರ.
ಓಪನ್ ಮಾಡಿ ಯೂಟ್ಯೂಬ್ ಮಾಡಿ. ಯೂಟ್ಯೂಬ್ ಐತಲ್ಲ ನಿನ್ನ ಹತ್ರ?
ಇರಿ ನೋಡ್ತೀನಿ. ಇದಾ?
ಹಾ, ಯೂಟ್ಯೂಬ್ ಓಪನ್ ಮಾಡು.
ಹ್ಮ್
ನಿಂಗೆ ಟೈಪ್ ಮಾಡಕ್ ಬರಲ್ವಾ?
ಹ್ಮ್ ನಂಗೆ ಬರಲ್ಲ, ನಾನು ಓದಿಲ್ಲ.
ಏನು ಓದಿದ್ಯಾ ನೀನು? ಓದಿಲ್ವಾ?
ಹ್ಮ್
ಇಲ್ಲೇ ಬೆಂಗಳೂರಲ್ಲಿ ಇರೋದ ನೀನು?
ನಾನು ಮಂಡ್ಯ ಅಕ್ಕೆರೆ ಇದ್ವಿ.
ಹಾ,
ನಮ್ಮಮ್ಮ ಇಲ್ಲಿ ಬಂದ್ಬಿಟ್ರು ಮೂಲಪಾಳ್ಯ.
ಅಲ್ಲಿಂದನಾ?
ಹ್ಮ್
ನೋಡ್ತಾರೆ ಆಯ್ತಾ ಅವಾಗ ಅವಾಗ.
ಹ್ಮ್.
ಆಲ್ ನೋಡು, ನಾವು ಇದರ ವಿಡಿಯೋಸ್ ಎಲ್ಲ ಮಾಡ್ತಾ ಇರ್ತೀವಿ.
ಹಾಂ ಹಾಂ, ಈ ಥರ.
ಬಿಗ್ ಬಾಸ್ ಬಗ್ಗೆ ಮಾತಾಡೋದು, ಅದು ಇದು ರ್ಯಾಂಡಮ್ ವ್ಲಾಗು ಎಲ್ಲ ಮಾಡ್ತಿರ್ತೀವಿ ನೋಡು, ಆಯ್ತಾ?
ಹಾಂ ಹಾಂ ಹಾಂ, ಆಯಿತು, ನಾನು ಹಾಕ್ತೀನಿ.
ಲೈಕ್ ಮಾಡು, ಕಮೆಂಟ್ ಹಾಕು ನೀನು ಅವಾಗವಾಗ, ಆಯ್ತಾ? ಗೊತ್ತಾ ಕಮೆಂಟ್ ಹಾಕಕ್ ಬರುತ್ತಾ? ಟೈಪ್ ಮಾಡಕ್ಕೆ ಇಲ್ಲಿ ಕಮೆಂಟ್ ಹಾಕೋದು ಹೆಂಗೇನು ಗೊತ್ತಾ?
ಹಾಂ, ಇದು ಗೊತ್ತು, ಇದು ಹಿಂಗೆ ಅದು.
ಹಾ ಹಾ, ಲೈಕ್ ಮಾಡೋದು ಅದು, ಕಮೆಂಟ್ ಮಾಡೋದು ಇಲ್ಲೇ ಐತೆ ನೋಡಿ ಇಲ್ಲಿ.
ಹಾಂ
ಕಮೆಂಟ್ ಏನಾದ್ರು ನಿಂಗೆ ಇಷ್ಟ ಆಯ್ತು ಅಂತಂದ್ರೆ ಟಾಪಿಕ್ ಎಲ್ಲ ಕಮೆಂಟ್ ಮಾಡು, ಆಯ್ತಾ?
ಹಾಂ ಹಾಂ, ನೀವು
ನಾವೇ ಅದು ಕಣೋ, ಇನ್ಯಾರು
ನಾನೇನು
ಕೊಡಿಲಿ. ಆಯ್ತು, ನಾನು ಹಿಡ್ಕೊಂತೀನಿ, ಕೊಡು.
ಗುರಿ.
ನೀ ಕುಡಿ ಕುಡಿ ಕುಡಿ, ನೀನು ಕುಡಿ ಕುಡಿ, ಅಲ್ಲಿ ತಗೊಂತೀವಿ ಅಲ್ಲಿ. ಕೊಡೋ ಇದು ನನ್ಗೆ ಹಂಗೆ ಸ್ಟ್ರಾ ಹಾಕ್ಬಿಟ್ಟು ಅದು ಕೊಡು, ಅಮ್ಮನ್ ಕೊಡು, ನಂಗೆ ಬಟರ್ ಫ್ರೂಟ್ ಕೊಡು.
ಪ್ಯೂರ್ ಅಂದ್ರೆ ನಿಮಗೆ 5 ಅಬೋ ಇರುತ್ತೆ. ಎಲ್ಲ ಆರ್ಟ್ ಸಿಲ್ಕು 1.5, 2, 2.5, 3. ಇದಕ್ಕಿಂತ ಕಾಸ್ಟ್ಲಿ ಬೇಕಾದ್ರೆ 4, 4.5 ಬೇಕಂದ್ರೆ ಬೇರೆ ಬರುತ್ತೆ. ಸಿಲ್ವರ್
ಹಾರ್ಟ್ ಬಿಟ್ಟು ಬೇರೆದು ಈ ಥರ ಬಾರ್ಡ್ರಲ್ಲಿ ಜರಿ ಬಾರ್ಡ್ರ್.
ಬೇರೆ ಸಿಗುತ್ತೆ. ಜರಿ ಬಾರ್ಡರ್ ಅಂದ್ರೆ ಜಾರ್ಜೆಟ್ ಸಿಗತ್ತೆ, ಕಾಟನ್ ಸಿಲ್ಕ್ ಸಿಗತ್ತೆ, ಕಾಟನ್ ಸಿಗತ್ತೆ.
ಫಸ್ಟ್ ಎರಡು ಪೀಸ್ ತೋರಿಸ್ಬಿಟ್ಟು ಹ್ಯಾಂಡ್ಲೂಮ್ ಬೇಡಿ, ಕಾಟನ್.
ಎಷ್ಟಲ್ಲಿ ತಗೊಂತ ಇದೆಯಮ್ಮ? ಎಷ್ಟಲ್ಲಿ ತಗೊಂತ ಇದೆಯಾ? 2000ದಲ್ಲ. ಎಷ್ಟು ಅಂತ ಈಗ? ಹಾಂ, ಯಾವುದು ತೋರ್ಸು.
ಬೇರೆ
ಅದೇನಾ? ಹಾಂ,
ಪಿಂಕ್ ನೋಡಿ, ಪಿಂಕ್ ತುಂಬಾ ಚೆನ್ನಾಗಿದೆ.
ಪಿಂಕ್ ಅದಕ್ಕೆ ಹೇಳ್ತಾರೆ, ಪಿಂಕ್ ತೊಗೊಂಬಿಡು. ಚೀ
ಸೊ ಗೈಸ್, ಇವಾಗ ಅಮ್ಮಂಗೆ ತೊಗೊಂಡಿದ್ದಾಯ್ತು. ಸೊ ಅಪ್ಪಂಗೆ ತೊಗೊಳಕ್ಕೆ ಮೇಲೆ ಹೋಗ್ತಾ ಇದ್ದೀವಿ. ಫಸ್ಟ್ ಗ್ರೌಂಡಿಂದ ಫಸ್ಟ್ ಸೆಕೆಂಡ್, ಅಯ್ಯೋ ಫಸ್ಟೇ ಕಣೋ,
ಒತ್ತಬೇಕು ತಾನೆ, ಸೆಕೆಂಡ್ ಫ್ಲೋರ್ ಯಾಕೆ ಗೊತ್ತಿದೆ?
ನಾನು ಸೆಕೆಂಡ್ ಹತ್ಬಿಟ್ಟೆ ಡೈರೆಕ್ಟಾಗಿ.
ಓಕೆ, ಈಗ ಫಸ್ಟ್ ಫ್ಲೋರ್ ಹತ್ತು.
ಈಗ ಕೆಳಗಡೆ ಹೋಗೋದು
ಇದೆ ಇದೆ ಇದೆ, ಒತ್ತು ಒತ್ತು, ಫಸ್ಟ್ ಒತ್ತು.
ಇಲ್ಲ, ಹಂಗದು ಲಾಕ್ ಆದ್ಮೇಲೆ ಇದಾಗೋದು.
ಓಪನ್ ಆಯ್ತು,
ಮೆನ್ಸ್ ವೇರ್ ಕೆಳಗಡೆನಾ ಅಲ್ಲ?
ಅಲ್ಲ, ಫಸ್ಟ್
ಹೌದು.
ಫಸ್ಟ್ ಫ್ಲೋರ್ ಹತ್ತು.
ಫಸ್ಟ್ ಫ್ಲೋರ್. ಸೊ ಮಧ್ಯದ ಫಸ್ಟ್ ಫ್ಲೋರಲ್ಲಿ ಮೆನ್ಸ್ ವೇರ್ ಇದೆ ಅಂತೆ. ಸೊ ಇವಾಗ ಹೋಗಿ ಅಪ್ಪಂಗೆ ತೊಗೊಳ್ಳೋಣ ಬನ್ನಿ. ಇಷ್ಟ ಆಯ್ತಾನಮ್ಮ? ಸರಿ,
ಸೂಪರ್ ಆಗಿದೆ, ಖುಷಿ ಆಯ್ತು.
ಓಕೆ. ಚೆಕ್ಸಲ್ಲಿ ಬಿಡುವ ಇದು ಈ ಕಲರ್ ಚೆನ್ನಾಗಿದೆ.
ಚೆನ್ನಾಗಿದೆ. ಹ್ಞೂ, ಇದೇ ಓಕೆ.
ಹಾಂ,
ಏನು ಕಾಟನ್ ಅಲ್ಲ, ಎಲ್ಲ ಸೆಲೆಕ್ಷನ್ ಆಗಿದೆ.
ಇದೇ ಚೆನ್ನಾಗಿದೆ. ಇದು ಅಷ್ಟು ಕೆಳಗಡೆ ಬಿಲ್ಲಿ.
ಸ್ಟಿಚ್ ಮಾಡ್ತಾರೆ ಅಲ್ಲಿ.
ಇಲ್ಲಿ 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 ಬಾ, ಹೋಗೋಣ.
So guys, finally shopping done. So ಅಮ್ಮನಿಗೆ ಅಪ್ಪಾಜಿಗೆ ಇಬ್ಬರಿಗೂ ತಗೊಂಡು ಬಂದ್ವಿ, ಇವಾಗ ಹೊರಟಿದೀವಿ ಆನ್ the way. So ಏನಪ್ಪಾ ಅಂತಂದ್ರೆ, ಸೊ ಎಲ್ಲೋದ್ರೂ ಈಗ ಹಬ್ಬ ಸೀಸನ್ ಬಂತು ಅಂತಂದ್ರೆ ಜನಗಳು ಇದ್ದೇ ಇರ್ತಾರೆ.
ಜನ
ಸೊ ನಮ್ಗೆ ಆಕ್ಚುಲಿ ಪಾರ್ಕಿಂಗ್ ಜಾಗ ಸಿಗ್ಲಿಲ್ಲ ನಾಗರಬಾವಿಲಿ. ನಾವು ಶೂ ತಗೊಳಕ್ ಹೋದ್ವಲ್ಲ ಇವನಿಗೆ, ಸೊ ಅಲ್ಲಿ ಶೂ ತಗೊಳ್ಳೋ ಜಾಗದಲ್ಲಿ ನಿಲ್ಲಿಸ್ಕೊಂಡು ಅಲ್ಲಿಂದ ಮುಂದೆ ಹೋಗಿದ್ ನಾವು. ಅಂಡ್ ಇನ್ನೊಂದೇನಪ್ಪಾ ಅಂತಂದ್ರೆ ಆಫರ್ಗಳೇ ಇಲ್ಲ ಗುರು.
ಏನ್ ಗುರು,
ಸೊ ಆಕ್ಚುಲಿ ಅನ್ಕೊಂಡ್ವಿ ಹಬ್ಬದ ಟೈಮಲ್ಲಿ ಆಫರ್ಗಳು ಇರುತ್ತೆ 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 ಅಂತ ಕೇಳಿದ್ರೆ, ಇಲ್ಲ ಸರ್ ಹಬ್ಬ ಆಫರ್ ಇಲ್ಲ ಅಂತ ಹೇಳ್ತಾರೆ. ನನಗೊಂಥರ ನಗು, ಇದೇನಪ್ಪ ಹಬ್ಬದ ಟೈಮಲ್ಲಿ ತಾನೇ ಆಫರ್ ಕೊಡ್ಬೇಕು ನಮ್ಗೆ ಅವರೆಲ್ಲ.
ಹೌದು, ಏನೋ ಆಫರ್ ಇಲ್ಲ ಅಂತ ಅಂದ್ಬಿಟ್ರು.
ಸೊ ಆಕ್ಚುಲಿ ಸ್ವಲ್ಪ ಜಾಸ್ತಿನೇ ಆಯ್ತು ಅಂತ ಹೇಳ್ಬೋದು.
ಶೂಗೂ ಅದು ಶೂ ಮತ್ತೆ ಸ್ಯಾಂಡಲ್ಸ್ಗೂ ಆಫರ್ ಇಲ್ಲ ಅಂತಂದ್ರು, ಅಲ್ಲಿ ಬಟ್ಟೆಗೂ ಆಫರ್ ಇಲ್ಲ ಅಂತಂದ್ರು. ಅದು ಬೇರೆ ಅಷ್ಟು ದೂರ ನಡ್ಕೊಂಡು ಹೋದ್ವಿ, ನನಗೆ ಫುಲ್ಲು ಥ್ರೋಟ್ ಎಲ್ಲ ಒಣಗೋಗಿ ಲಾಸ್ಟಲ್ಲಿ ಆಮೇಲೆ ಜ್ಯೂಸ್ ಗೀಸ್ ಎಲ್ಲ ಕುಡ್ಕೊಂಡು ಹೋದ್ವಿ. ಬಿಸಿಲು ಯಪ್ಪ ಹೆವಿ ಹೊಡಿತೈತ್ ಮಾತ್ರ. ಈ ganesha ಟೈಮಲ್ಲಿ ಬಿಸಿಲು ಜಾಸ್ತಿ ಹೊಡಿಯುತ್ತಂತೆ, ಬಟ್ ganesha ಹಬ್ಬದ ದಿವಸ ಮಳೆ ಬರುತ್ತಂತೆ, ಅದು ನೋಡ್ರಿ ವಿಶೇಷ.
ಬಟ್ ಇನ್ನಿನ ದಿನ ಮಳೆ ಬರುತ್ತೆ, ಮಳೆ ಬರುತ್ತೆ.
ಏನಮ್ಮ ಇಷ್ಟ ಆಯ್ತಾರಮ್ಮ ಎಲ್ಲ ಬಟ್ಟೆ?
ಇಷ್ಟ ಆಯ್ತು. ಹಬ್ಬಕ್ಕೆ ಯಾಕೆ ಆಫರ್ ಕೊಟ್ಟಿಲ್ಲ ಅಂದ್ರೆ ಹಬ್ಬಕ್ಕೆ ಹೆಂಗೋ ಪರ್ಚೇಸ್ ಮಾಡೇ ಮಾಡ್ತಾರೆ ಅಂತ ಗೊತ್ತಲ್ಲ, ಹಂಗಾಗಿ ಆಫರ್ ಕೊಟ್ಟಿಲ್ಲ.
ಹಂಗೆ ಹೋಗ್ಬಿಟ್ಟು.
ಹಂಗೆ ಸೀರೆಗಳೆಲ್ಲ ತಗೊಂಡಿದ್ವಿ, ತುಂಬಾ ಇಷ್ಟ ಆಯ್ತು, ಚೆನ್ನಾಗಿದೆ ಸೀರೆ ಎಲ್ಲ.
ಈಗ ಯಾವಾಗ ತೋರಿಸ್ತೀಯ ಸೀರೆ? ಹಬ್ಬದ ದಿವಸ ಹಾಕೊಂಡು ತೋರಿಸ್ತೀಯ?
ಹಬ್ಬದ ದಿವಸ ಹಾಕೊಂಡು ಫುಲ್ ಎಲ್ಲ ತೆಗೆದು ಔಟ್ಫಿಟ್ ಎಲ್ಲ ತೆಗೆದು ತೋರಿಸ್ಬಿಡಪ್ಪ ಅದ್ರಲ್ಲಿ.
ಹೌದಾ?
ಓಕೆ, ಸೊ ಗೈಸ್, ಒಟ್ನಲ್ಲಿ ನಮ್ಮ ಅಮ್ಮನಿಗಂತೂ ಇಂತೂ ಭರ್ಜರಿ ಶಾಪಿಂಗ್ ಆಯ್ತು.
ನೀವು ಆಮೇಲೆ ಗೈಸ್ ನೀವೇನಾದರೂ ಲೈಕ್ ಶಾಪ್ ಮಾಡಬೇಕು ಅಂತಂದ್ರೆ ಸೊ ನಾಗರಬಾವಿ ಹತ್ರ ಅನುಗ್ರಹ ಅಂತ ಎಲ್ಲ ಶೋರೂಮ್ ಇದೆ. ಆ್ಯಂಡ್ ನಾನು ತೊಗೊಂಡಿದ್ದು ಫೀಟ್ ಅಂತ, ಅಲ್ಲೇನಾದ್ರೂ ಆಪೋಸಿಟ್ ಒಂದು ಫೀಟ್ ಸ್ಲಿಪ್ಪರ್ ಅಂಗಡಿ ಇದೆ.
ಆಫರ್ ಎಲ್ಲ ಏನು ಎಕ್ಸ್ಪೆಕ್ಟೇಷನ್ಸ್ ಮಾಡಕ್ ಹೋಗ್ಬೇಡಿ, ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿದೆ.
ಬಟ್ ಕಲೆಕ್ಷನ್ಸ್ ಚೆನ್ನಾಗಿದ್ದಾವೆ
ನೀವು ಹೋಗ್ಬಿಟ್ಟು ಬೇಕಾ ಶಾಪ್ ಮಾಡಂಗಿದ್ರೆ ಮಾಡ್ಬೋದು. ನಾಗರಬಾವಿ ಸುತ್ತಮುತ್ತ ಯಾರ್ಯಾರು ಇರ್ತೀರೋ.
ಅಲ್ಲಿ. ಅನುಗ್ರಹದಲ್ಲಿ ಹೋದ್ರೆ ನಿಮ್ಗೆ A to Z ಎಲ್ಲ ಸಿಗುತ್ತೆ. ಶೇರ್ವಾಣಿ ಮತ್ತೆ ಸ್ಯೂಟ್ ಕೂಡ ಸಿಗುತ್ತೆ, ಆಮೇಲೆ ಪ್ಯಾಂಟು ಶರ್ಟು, ಸ್ಯಾರಿಗಳು,
ನೋಡಿರ್ತೀರ ವಿಡಿಯೋದಲ್ಲಿ ನೋಡ್ಬೋದು. ಫುಲ್ ಹೆಚ್ಚು ಕಮ್ಮಿ ಎಲ್ಲ ಮೆನ್ಸಿಂದ ವುಮೆನ್ಸ್ವರೆಗೂ ಎಲ್ಲರಿಗೂ ಸಿಗುತ್ತೆ. ಆಕ್ಚುಲಿ ಅಲ್ಲಿ ಕಲೆಕ್ಷನ್ ತುಂಬಾ ಚೆನ್ನಾಗಿದೆ.
ಕಲೆಕ್ಷನ್ಸ್ ಚೆನ್ನಾಗಿದೆ, ಜಾಸ್ತಿ ಇದೆ. ಬಟ್ ಆಫರ್ ಅಂತ ಕೇಳಕ್ ಹೋಗ್ಬೇಡಿ ಅಲ್ಲಿ.
ಸೊ ಅಷ್ಟೇ ಆಫರ್ ಅಂತ ಕೇಳಿದ್ಬಿಟ್ಟು ಇನ್ನು ಮಿಕ್ಕಿದೆಲ್ಲ ಎಲ್ಲ ಸಿಗುತ್ತೆ, ಹೋಗ್ಬಿಟ್ಟು ಬೈ ಮಾಡ್ಕೊಂಡ್ ಬರ್ಬೋದು.
ಎಸ್,
ಸೊ ಗೈಸ್, ಇಲ್ಲಿಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಸೊ ನೆಕ್ಸ್ಟ್ ವಿಡಿಯೋಗಾಗಿ ವೆಯ್ಟ್ ಮಾಡ್ತಾರೆ. ಸೊ ಅಂಟಿಲ್ ಇನ್ನೂ ಚಾನಲ್ ಯಾರು ಹೊಸದಾಗಿ ನೋಡ್ತಾ ಇರೋ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಿಗೋಣ.
ಬಾಯ್.
ಬಾಯ್.